ಗೌಡ ಪ್ರೀಮಿಯರ್ ಲೀಗ್ ಜಿಪಿಎಲ್ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ಮಡಿಕೇರಿಯಲ್ಲಿ ಉದ್ಘಾಟನೆಗೊಂಡಿದ್ದು, ಹತ್ತು ತಂಡಗಳ ನಡುವೆ ಪ್ರಶಸ್ತಿಗಾಗಿ ಸೆಣಸಾಟ ನಡೆಯಲಿದೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ವಿಧಾನಸಭೆಯ ಮಾಜಿ ಅಧ್ಯಕ್ಷ ಕೆಜಿ ಬೋಪಯ್ಯ ಅವರು ಒಗ್ಗಟ್ಟನ್ನು ಕಾಯ್ದುಕೊಳ್ಳುವಂತೆ ಕರೆ ನೀಡಿದರು. ಕೊಡಗು ಗೌಡ ಯುವ ವೇದಿಕೆ ವತಿಯಿಂದ ಹದಿನೈದು ದಿನಗಳ ಕಾಲ ನಡೆಯುವ ಗೌಡ ಪ್ರೀಮಿಯರ್ ಲೀಗ್ ಜಿಪಿಎಲ್ ಲೆದರ್ ಬಾಲ್ T twenty cricket ಪಂದ್ಯಾವಳಿಗೆ ನಗರದ ಜನರಲ್ ಕೆಎಸ್ ತಿಮ್ಮಯ್ಯ ಜಿಲ್ಲಾ ಕ್ರೀಡಾಂಗಣದಲ್ಲಿ ಭಾನುವಾರ ವಿದ್ಯುಕ್ತ ಚಾಲನೆ ದೊರೆಯಿತು.
ಸರ್ ಮೆಲ್ಲೋಡಿ ರೀ.
ಪಂದ್ಯಾಟದ ಉದ್ಘಾಟನೆಯನ್ನ ಹಾಕುವ ಮುಖಾಂತರ ಈ ಒಂದು ಪಂದ್ಯಾಟಕ್ಕೆ ಚಾಲನೆಯನ್ನ ಕೊಡ್ತಾ ಅವಳು. ಈ ಒಂದು ಪಂದ್ಯಾಟ ಹದಿನೈದು ದಿನಗಳ ಕಾಲ ಇಂದ ನಡೆದಿದೆ. ಹತ್ತು ಫ್ರಾಂಚೈಸಿಗಳ ನಡುವೆ ಒಂದು ಬಲ ಬಲದ ಪ್ರದರ್ಶನ. ಕೊಡಗು.
ಕೆಜಿ ಬೋಪಯ್ಯ ಅವರು ಮಾತನಾಡಿ, ಗೌಡ ಜನಾಂಗ ಬಾಂಧವರು ಪರಸ್ಪರ ಪ್ರೀತಿ ವಿಶ್ವಾಸದೊಂದಿಗೆ ಒಗ್ಗಟ್ಟನ್ನು ಕಾಯ್ದುಕೊಂಡು ಇತರರಿಗೆ ಮಾದರಿಯಾಗಬೇಕು ಎಂದು ಕರೆ ನೀಡಿದರು. ಗ್ರಾಮೀಣ ಭಾಗಗಳಲ್ಲಿ ಸಾಕಷ್ಟು ಕ್ರೀಡಾ ಪ್ರತಿಭೆಗಳಿದ್ದು, ಪ್ರತಿಭಾವಂತರನ್ನು ಗುರುತಿಸಿ ಅವರಿಗೆ ಅಗತ್ಯ ಅವಕಾಶಗಳನ್ನು ಕಲ್ಪಿಸಲು ಈ ರೀತಿಯ ಕ್ರೀಡಾಕೂಟ ಸಹಕಾರಿಯಾಗಿದೆ ಎಂದರು.
ಮಾರ್ಚ್ ತಿಂಗಳಿಂದಲೇ ನೀವು ಕೊಡಗು ಜಿಲ್ಲೆಯಲ್ಲಿ ಎಲ್ಲೇ ಹೋದರೂ, ಯಾವ ಗ್ರಾಮಕ್ಕೆ ಹೋದರೂ ಒಂದಲ್ಲ ಒಂದು ರೀತಿಯ ಕ್ರೀಡೆ ಸ್ಪೋರ್ಟ್ಸ್ ನಡೀತಾ ಉಂಟು. ಹಾಗಾಗಿ ಇಲ್ಲಿ ಮಡಿಕೇರಿಲಿ ಇದು ನನ್ನ ಮನೆ ಇಲ್ಲೇ ಆದವರಿಂದ ಬಹುಶಃ ಎರಡು ದಿನಲಿ ಖಾಲಿ ಇರ್ತದೆ. ಖಾಲಿ ಇಲ್ಲದೆ ಯಾರೋ ಹೇಳ್ದು ನಮಗೆ ಅಲ್ಲಿ ಖಾಲಿ ಇಲ್ಲದೆ ನಾವು ಕೆಳಗೆ ಗ್ರೌಂಡ್ಲಿ ಮಾಡ್ತಾವಳ ಅಂತೇಳಿ. ಹಾಗಾಗಿ ಪ್ರೇಕ್ಷಕರಿಗೆ, ಕ್ರೀಡಾಭಿಮಾನಿಗಳಿಗೆ ಎಲ್ಲಿ ಹೋದು ಎಲ್ಲಿ ಬಿಡ್ದು ಅಂತ ಹೇಳುವಂತ ಸಮಸ್ಯೆನೇ ಆಗ್ತಾ ಉಂಟು. ಒಂದು ಕಡೆ ಮಡಿಕೇರಿಲೇ ನಿಮಗೆಲ್ಲ ಗೊತ್ತಿದ್ದ ಹಾಗೆ ಕೊಡವ ಕುಟುಂಬಗಳ ಮಧ್ಯೆ ಏನು ಹಾಕಿ ಅದು ಇಪ್ಪತ್ತೈದು ವರ್ಷದ ವಿಜೃಂಭಣೆಯಿಂದ ನಡೀತಾ ಉಂಟು. ಅಲ್ಲಿ ಕೂಡ ಸಾಕಷ್ಟು ಜನ ಕ್ರೀಡಾಭಿಮಾನಿಗಳು ಭಾಗವಹಿಸುವಂತ ಈ ಒಂದು ವಿಶೇಷ ಸಂದರ್ಭದಲ್ಲಿ ಒಂದು ಸ್ವಲ್ಪ ಪ್ರೇಕ್ಷಕರ ಕೊರತೆ ಅದು ಸ್ವಾಭಾವಿಕ. ಎಲ್ಲಿ ಎಲ್ಲಿ ನೋಡ್ರು ಅವರವರ ಗ್ರಾಮಗಳಲ್ಲೇ ಇಂದು ಈ ರೀತಿಯ ಸ್ಪೋರ್ಟ್ಸ್ ಅನ್ನು ಮಾಡ್ತಾ ಹೊರಡು. ಈಗಾಗಲೇ ಬಹುಶಃ ಈ ಕೊಡಗು ಗೌಡ ಯುವ ವೇದಿಕೆ ಬಹಳ ವರ್ಷದಿಂದ ಇದನ್ನ ಆಚರಣೆ ಈ ಒಂದು ಕ್ರಿಕೆಟ್ ಹಬ್ಬ ಅಂತ ಹೇಳಿ ನಡ್ಸ್ಕೊಂಡು ಬರ್ತಾವಳ್ರಿ. ಬಹಳ ಶಿಸ್ತುಬದ್ಧವಾಗಿ ನಡ್ಸ್ತಾವಳ್ರಿ. ಎಲ್ಲ ಗೌಡ ಸಮಾಜದ ಕುಟುಂಬಗಳನ್ನ ಒಟ್ಟಿಗೆ ಸೇರಿಸುವಂತ ಒಂದು ಕೆಲಸನೂ ಮಾಡ್ತಾವಳ್ರಿ. ನಮ್ಮ ಇದರಲ್ಲಿ ನಮ್ಮ ಯುವಕರು ಒಟ್ಟಿಗೆ ಸೇರ್ದು ಅಂದ್ರೆ ಈ ರೀತಿ ಕ್ರೀಡಾ ಇದು ಆದ್ರೆ ಮಾತ್ರ. ಮತ್ತೆ ಇನ್ನು ಪುನಃ ನೆನಪಾದು ಮುಂದಿನ ವರ್ಷನೇ ಹಾಗೆ ಹಾಕಾಗದು. ಈ ಒಂದು ಕ್ರೀಡೆಗಳ ಮತ್ತು ಆರೋಗ್ಯ ದೃಷ್ಟಿ ಇದು ಎಲ್ಲವೂ ಸರಿ, ಅದರ ಜೊತೆಗೆ ನಾವೆಲ್ಲ ಒಂದಾಗಿ ಒಟ್ಟಾಗಿ ಇರುವಂತ ಇದು ಈ ಒಂದು ಹಕ್ಕು, ಆ ಸಂದೇಶನ ಬೇರೆ ಎಲ್ಲದಕ್ಕೂ ಕೊಡಕ್ಕೂ ನಿಮ್ಮ ಏನೇ ಕಾರ್ಯಕ್ರಮ ಮಾಡ್ರೆ ಅದು ಎಲ್ಲವನ್ನ ನೋಡಿ ಬೇರೆ ಸಮಾಜದವು ಕೂಡ ಉತ್ತಮ ಕಾರ್ಯಕ್ರಮ ಮಾಡ್ತಾವಳೋ ಅದು ಅನುಕರಣೀಯ. ಆ ರೀತಿಲಿ ಮಾಡಿ ಆ ಬಹುಶಃ ಬಹಳಷ್ಟು ದಿನ ಮೇ ವರೆಗೆ ನಡೆಸ್ತಾ ಹೊಳ್ರಿ. ತುಂಬ ಲಾಂಗ್ ಇದು ಹುಟ್ಟು, ಹಾಗಾಗಿ ಹೆಚ್ಚು ಶ್ರಮ ಪಡ್ಕಾದೆ. ಈಗಾಗಲೇ ನೀವು ಸರ್ಕಾರಕ್ಕೆ ಕೂಡ ಮನವಿ ಸಲ್ಲಿಸೋಳ್ರಿ, ನಿಮ್ಮ ಮನವಿಗೆ ಪಾಸಿಟಿವ್ ಆಗಿ ಸ್ಪಂದಿಸುವ ಅನ್ನುವಂಥ ವಿಶ್ವಾಸದೊಂದಿಗೆ ಆ ಎಲ್ಲ ಇದಕ್ಕೆ ಇಂದು ಎಲ್ಲ ಕಡೆಯಿಂದ ಪ್ರೋತ್ಸಾಹ ಸಿಗ್ತಾ ಉಂಟು. ಅದರ ಸದುಪಯೋಗ ಮಾಡಿ ಉತ್ತಮ ಇನ್ನೊಂದು ವಿಶೇಷವಾದ ಅವಕಾಶ, ಎಲ್ಲರಲ್ಲಿ ಒಂದಲ್ಲ ಒಂದು ರೀತಿ ಪ್ರತಿಭೆ ಇದ್ದದೆ. ಹಾಗೆ ಕ್ರಿಕೆಟ್ ಇದರಲ್ಲಿ ಗ್ರಾಮೀಣ ಪ್ರದೇಶದ ಮಕ್ಕಳಲ್ಲಿ ಪ್ರತಿಭೆ ಹುಟ್ಟೋ ಅವಕಾಶದಿಂದ ವಂಚಿತರಾದರೆ ಈ ರೀತಿ ಕ್ರೀಡಾ ಉತ್ಸವ ಮಾಡದ ಮಾಡಕ್ಕಾಕನ ಅವಕ್ಕೂ ಕೂಡ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಅದರ ಸದುಪಯೋಗ ಆಗಲಿ ಅಂತ ಹೇಳಿ.
ಪಂದ್ಯಾಟಕ್ಕೆ ಚಾಲನೆ ನೀಡಿದ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ತೀತಿರ ಧರ್ಮಜ ಉತ್ತಪ್ಪ ಅವರು, ಕೊಡಗಿನಲ್ಲಿ ವಿವಿಧ ಜನಾಂಗಗಳ ಹಲವು ಕ್ರೀಡಾಕೂಟ ಆಯೋಜನೆಯಾಗುತ್ತಿದೆ. ಕ್ರೀಡಾ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡುವ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಎಲ್ಲರೂ ಒಗ್ಗಟ್ಟಿನಿಂದ ಪರಸ್ಪರ ವಿಶ್ವಾಸದಿಂದ ಮುನ್ನಡೆದರೆ ಜಿಲ್ಲೆಯ ಪ್ರಗತಿ ಸಾಧ್ಯವೆಂದು ಅಭಿಪ್ರಾಯಪಟ್ಟರು.
ಬೆಂಗಳೂರಿದ್ದವನು ಮೂರು ದಿವಸದಲ್ಲಿ ಅಮೆರಿಕ ಹೋಗಿ ಬರುವಂತ ಪರಿಸ್ಥಿತಿ ಬಂದಿದೆ. ಅಂತ ಒಂದು ಉದಯೋನ್ಮುಖ, ಅಂತ ಒಂದು ದೇಶದ ಅಭಿವೃದ್ಧಿ, ಪ್ರಪಂಚದ ಅಭಿವೃದ್ಧಿ ಕಾಣುವಂತ ಸಂದರ್ಭದಲ್ಲಿ ನಾವು ಎಲ್ಲರೂ ನಾವು ವಿಚಾರಾತ್ಮಕವಾಗಿರ್ಬೇಕು. ದೂರದೃಷ್ಟಿಯಿಂದ ನಾವು ಏನಾದ್ರೂ ವಿಚಾರಗಳು ಬರೋದು ಸಹಜ, ಮನೆಯೊಳಗೆ ಬರ್ತದೆ, ಎಲ್ಲೆಲ್ಲಿಯೂ ಬರ್ತದೆ. ಆದ್ರೆ ನನ್ನ ಒಂದು ಉದ್ದೇಶ, ನನ್ನ ವೈಯಕ್ತಿಕ ಇದೇನಂದ್ರೆ, ಎಲ್ಲ ವಿಚಾರಗಳು ರಾಜಕೀಯಗಳು ಇರ್ಬೋದು, ಆದ್ರೆ ಯಾವಾಗ ಇಂಥ ಸೂಕ್ಷ್ಮ ವಿಚಾರ ಬಂದಾಗ ನಾವೆಲ್ಲ ಹಿರಿಯರು ಅಥವಾ ನಾವು ಈ ವಿಚಾರವಂತರು ನಾವು ಕೂತು ಒಂದು ವ್ಯವಸ್ಥೆಗೆ ಬಂದ್ಕೊಳ್ಬೇಕು. ನಾವೆಲ್ಲ ಒಗ್ಗಟ್ಟಲ್ಲಿ ಕೊಡಗಿನಲ್ಲಿ ಇವತ್ತು ಈ ತರದ ಏನ್ ಕ್ರೀಡೆ ನಡೀತಿದೆ, ಅದೇ ತರ ಪ್ರತಿ ಒಂದು ವಿಚಾರದಲ್ಲೂ ಕೂಡ ನಾವು ಒಗ್ಗಟ್ಟಲ್ಲಿ ನಾವು ಸೇರ್ಕೊಂಡು ಹೋದಲ್ಲಿ ಮಾತ್ರ ಇವತ್ತು ಕೊಡಗನ್ನು ಕೊಡಗಾಗಿ ಉಳಿಸ್ಕೊಂಡು ನಾವೆಲ್ಲ ಒಂದು ಉತ್ತಮ ಜೀವನ ಸಾಧಿಸಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳೋದು ನನ್ನ ಒಂದು ನಂಬಿಕೆ.
ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಗೌಡ ಯುವ ವೇದಿಕೆ ಅಧ್ಯಕ್ಷ ಪಾಣತ್ತಲೆ ಜಗದೀಶ್ ವಹಿಸಿದ್ದರು. ವೇದಿಕೆಯಲ್ಲಿ ದಕ್ಷಿಣ ಕನ್ನಡ ಕೊಡಗು ಸಮಾಜಗಳ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಪೈಕೆರ ಮನೋಹರ್ ಮಾದಪ್ಪ, ರೋಟರಿ ಮಿಸ್ಟಿ ಹಿಲ್ಸ್ನ ಅಧ್ಯಕ್ಷ ಪೊನ್ನಚನ ಮಧು ಸೋಮಣ್ಣ ಹಾಗೂ ನಗರಸಭಾ ಸದಸ್ಯ ಎಸ್ ಸಿ ಸತೀಶ್ ಉಪಸ್ಥಿತರಿದ್ದರು. ಉದ್ಘಾಟನಾ ಕಾರ್ಯಕ್ರಮದ ನಂತರ ನಡೆದ ಉದ್ಘಾಟನಾ ಪಂದ್ಯಾಟದಲ್ಲಿ ಕೊಡಗು ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ತಂಡ ಮತ್ತು ಕೊಡಗು ಗೌಡ ಯುವ ವೇದಿಕೆ ಅಂಡರ್ ಸಿಕ್ಸ್ಟೀನ್ ತಂಡಗಳ ನಡುವೆ ಪಂದ್ಯಾಟ ನಡೆದಿದ್ದು, ಇದರಲ್ಲಿ ಕೊಡಗು ಪತ್ರಕರ್ತರ ಸಂಘ ರಿಜಿಸ್ಟರ್ ತಂಡ ಗೆಲುವು ಸಾಧಿಸಿತು.